ಹಾಯ್ ಹೆಲ್ವ ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ಕಿರಣ್ ರಾಜ್ ಇವತ್ತು ಎಂಟು ಗಂಟೆಯಿಂದ ನಾನು ಮನೆಗೆ ಕರ್ಣನಾಗಿ ಬರಬೇಕಾಗಿತ್ತು ಬಟ್ ಬಿಕಾಸ್ ಆಫ್ ಸಮ್ ಅನ್ಫೇರ್ ರೀಸನ್ಸ್ ಆಗಲಿಲ್ಲ ಸೊ ಆರ್ ಎಕ್ಸ್ಟ್ರೀಮ್ಲಿ ಸಾರಿ ಟು ಆಲ್ ದ ವ್ಯೂವರ್ಸ್ ನೀವು ಕೊಟ್ಟಿದಂಥ ರೆಸ್ಪಾನ್ಸ್ ನೀವು ತೋರಿಸಿದ ಪ್ರೀತಿ ಅದನ್ನ ನೋಡಿ ನಾವು ಕೂಡ ಈವನ್ ಬ್ಯೂಟಿಫುಲ್ ಪ್ರಾಜೆಕ್ಟ್ ನಿಮಗೆ ಪ್ರೆಸೆಂಟ್ ಮಾಡಬೇಕು ಅಂತ ಅಷ್ಟೇ ಎಕ್ಸೈಟ್ಮೆಂಟ್ ಇಂದ ಕಾಯ್ತಾ ಇದ್ವಿ ಪ್ರತಿ ಕ್ಷಣ ಇದು ಯಾವಾಗ ಹೋಗುತ್ತೆ ಯಾವಾಗ ಸಿಕ್ಸ್ಟೀನ್ ಬರುತ್ತೆ ಯಾವಾಗ ಎಂಟು ಗಂಟೆ ಆಗುತ್ತೆ ಯಾವಾಗ ನೀವು ಫಸ್ಟ್ ಎಪಿಸೋಡ್ ನೋಡ್ತೀರಾ ಆ ರೆಸ್ಪಾನ್ಸ್ ಹೇಗಿರುತ್ತೆ ಅದನ್ನ ನೋಡೋಕೆ ನಾನು ಅಷ್ಟೇ ಗಾತ್ರದಿಂದ ಐ ವಾಸ್ ವೇಟಿಂಗ್ ಅ ಲಾಟ್ ಒನ್ ಟೂ ಇಯರ್ಸ್ ಆದ್ಮೇಲೆ ನಿಮ್ ಎಲ್ಲರೂ ಮುಂದೆ ನಿಮ್ ಎಲ್ಲರೂ ಮನೆಗೆ ಕರ್ಣನಾಗಿ ಬರೋದಕ್ಕೆ ಐ ವಾಸ್ ವೆರಿ ಎಕ್ಸೈಟೆಡ್ ಬಟ್ ನನಗ್ ಗೊತ್ತಿರೋ ಇನ್ಫಾರ್ಮೇಶನ್ ಪ್ರಕಾರ ಏನೋ ಲೀಗಲ್ ಕಾಂಪ್ಲಿಕೇಷನ್ಸ್ ಆಗಿದೆ ವಿಲ್ ಕಮ್ ತಡ ಆಗ್ಬೋದು ಬಟ್ ಖಂಡಿತವಾಗ್ಲೂ ಬಂದೇ ಬರ್ತೀವಿ ಆಲ್ ಐ ವಾಂಟ್ ಟು ಆಸ್ಕ್ ಯು ಇಸ್ ಫಾರ್ ಸಮ್ ಮೋರ್ ಟೈಮ್ ಅಂಡ್ ಮೋರ್ ಸಪೋರ್ಟ್ ಅಟ್ ದಿಸ್ ಟೈಮ್ ಇದೇ ಟೈಮಲ್ಲಿ ಆಗಬಾರ್ದಾಗಿತ್ತು ಬಟ್ ಪ್ರತಿಯೊಂದು ನಮ್ ಕೈಲಿರಲ್ಲ ಬಟ್ ನನಗೆ ನಂಬಿಕೆ ಇದೆ ಚಾನೆಲ್ ಆ ಒಂದು ವಿಷನ್ಗೆ ಪ್ರೊಡ್ಯೂಸರ್ಸ್ ಕೋಟಿ ಖರ್ಚು ಮಾಡಿ ಒಂದು ಒಳ್ಳೆ ಪ್ರಾಡಕ್ಟ್ ಕೊಡಬೇಕು ಅನ್ನೋ ಡಿಟರ್ಮಿನೇಷನ್ಗೆ ಅಷ್ಟು ಜನ ಆರ್ಟಿಸ್ಟ್ ಟೆಕ್ನಿಷಿಯನ್ಸ್ ಹಾಕಿರೋ ಎಫರ್ಟ್ಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ವಿ ಡಿಸರ್ವ್ ಜಸ್ಟಿಸ್ ಫಾರ್ ಕರ್ಣ ಸೊ ಹೋಪ್ ಟು ಸಿ ಯು ಆಲ್ ಸೋನ್ Thank you.